ಬಗೆದಷ್ಟು ಬಯಲಾಗ್ತಿದೆ ಸೆಂಟ್ರಲ್ ಜೈಲಿನ ಕರ್ಮಕಾಂಡ. ಕೈಯಲ್ಲಿ ಮೊಬೈಲ್, ರೂಮಲ್ಲಿ ಟಿವಿ, ಎಣ್ಣೆ ಪಾರ್ಟಿ, ಡ್ಯಾನ್ಸ್. ಎಚ್ಚೆತ್ತ ಸರ್ಕಾರ, ನಾಳೆ ಪರಂ ನೇತೃತ್ವದಲ್ಲಿ ಸಭೆ. ಬಾಗಲಕೋಟೆಯಲ್ಲಿ ಇನ್ನೂ ತಗ್ಗದ ರೈತರ ಪ್ರತಿಭಟನೆಯ ಕಿಚ್ಚು. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ನಿಗದಿಗೆ ಬಿಗಿಪಟ್ಟು. ಆರ್ಬಿ ತಿಮ್ಮಾಪುರ ನೇತೃತ್ವದಲ್ಲಿ ಸಭೆಯು ವಿಫಲ. ಕೂಡ್ಲಿಗಿಯಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ಸಿಎಂ ಚಾಲನೆ. ಮತಗಳ್ಳತನ ಮಾಡಿ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ, ಮರ್ಯಾದೆ ಇದ್ರೆ ರಾಜೀನಾಮೆ ಕೊಡಲಿ ಎಂದ ಸಿದ್ದು. ಹಿಂದೂ ಧರ್ಮವೂ ಕೂಡ ನೋಂದಣಿ ಆಗಿಲ್ಲ, ಗುರು ದಕ್ಷಿಣೆಯ ಸಂಘದ ಆದಾಯದ ಮೂಲ. ಆರ್ಎಸ್ಎಸ್ ಪ್ರಶ್ನೆ ಮಾಡಿದವರಿಗೆ ಮೋಹನ್ ಭಾಗವತ್ ತಿರುಗೇಟು. ಬಿಹಾರದಲ್ಲಿ ಬಹಿರಂಗ ಚುನಾವಣಾ ಪ್ರಚಾರಕ್ಕೆ ತೆರೆ. ಎರಡನೇ ಹಂತದ ಮತದಾನಕ್ಕೆ ಇನ್ನೊಂದೇ ದಿನ ಬಾಕಿ. ರಾಹುಲ್ ಗಾಂಧಿಯವರ ಯಾತ್ರೆಯನ್ನು ಟೀಕಿಸಿದ ಅಮಿತ್ ಶಾ.